ಒಕ್ಕಲಿಗರ ಸಮಸ್ಯೆಗಳ ಬಗೆಹರಿಸಲು ಹಾಗೂ ಹಿತ ಕಾಪಾಡಿಕೊಳ್ಳಲು ನಮ್ಮ ಒಕ್ಕೂಟ ಮುಂದಾಗಿದೆ ಎಂದು ಒಕ್ಕಲಿಗರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಮೇಶ ತಿಳಿಸಿದರು ಮಳವಳ್ಳಿ ಪಟ್ಟಣದ ರೈತ ಸಮುದಾಯ ಭವನದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಅಧ್ಯಕ್ಷ ಶಿವಣ್ಣ ನೇತೃತ್ವದಲ್ಲಿ ನಡೆದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ ಜಾತಿಮಯವಾದ ರಾಜಕೀಯವಾಗಿದ್ದು ನಮ್ಮ ಜನಾಂಗದ ಸಂಘಟನೆಯಾಗಬೇಕಾಗಿದೆ ಯಾವ ರಾಜಕೀಯದಲ್ಲೇ ಇರಿ ಒಕ್ಕಲಿಗರಿಗೆ ಅನ್ಯಾಯವಾದಾಗ ಮಾತ್ರ ಎಲ್ಲರೂ ಒಂದಾಗಿ ಎಂದರು ಸರ್ಕಾರ ಕೆಂಪೇಗೌಡ ಜಯಂತಿ ಮಾಡಲು ಅವಕಾಶ ನೀಡಿ ಒಂದು ಲಕ್ಷ ರು ಅನುದಾನವನ್ನು ನೀಡಿ ಜಯಂತಿಗೆ ಅವಕಾಶ ಕಲ್ಪಿಸಿದ ಸರ್ಕಾರಗೆ ಅಭಿನಂದಿಸಿದರು ಇದೇ ವೇಳೆ ಜಿಲ್ಲಾಧ್ಯಕ್ಷ ಗೋಪಾಲ ಮಾತನಾಡಿ ಸಂಘಟನೆ ಮಾಡುವುದು ಕಷ್ಟದ ಕೆಲಸ ನಾವೆಲ್ಲರೂ ಒಟ್ಟಾಗಿ ಸಂಘಟನೆ ಮಾಡೋಣ ಎಂದರು ಇದೇ ವೇಳೆ ತಾಲ್ಲೂಕು ಪದಾಧಿಕಾರಿಗಳಿಗೆ ಜಿಲ್ಲಾಧ್ಯಕ್ಷ ಗೋಪಾಲರವರು ನೇಮಕಾತಿ ಪತ್ರ ವಿತರಿಸಿದರು ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಗೋಪಾಲ್ ಒಕ್ಕಲಿಗರ ಒಕ್ಕೂಟ ಅಧ್ಯಕ್ಷ ಶಿವಣ್ಣ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಆರ್ ರಮೇಶ್ ಜಿಲ್ಲಾ ಪತ್ರಿಕಾ ಕಾರ್ಯದರ್ಶಿ ಎನ್ ಕೃಷ್ಣೇಗೌಡ ಒಕ್ಕೂಟದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಲೀಲಾವತಿ ಮಂಡ್ಯ ತಾಲೂಕು ಮಹಿಳಾ ಅಧ್ಯಕ್ಷೆ ಶಿವಳ್ಳಿ ಗಾಯತ್ರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆರಗೋಡು ಶೋಭಾ ಜಿಲ್ಲಾ ಪದಾಧಿಕಾರಿಗಳಾದ ಮಮತಾ ಶಾಂತಮ್ಮ ಪದಾಧಿಕಾರಿಗಳಾದ ಕಲ್ಲೇಶ್ ಮಾದೇಗೌಡ ಸೇರಿದಂತೆ ಹಲವರು ಇದ್ದರು ನೀವೆಲ್ಲ ಸೇರಿ ಒಗೆಟ್ಟಿಂದ ಹೋರಾಟ ಮಾಡೋಣ ಈಗಾಗಲೇ ನಮ್ಮ ಸಂಘಟನೆ ಐದು ವರ್ಷಗಳಾಗಿದೆ ಪ್ರಾರಂಭವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಾವು ಪ್ರವಾಸವನ್ನು ಮಾಡಿದ್ದೀವಿ ಬೆಂಗಳೂರು ನೆಲಮಂಗದಲ್ಲಿ ಕೇಂದ್ರ ಕಚೇರಿ ಇದೆ ತಾವೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ರಾಜ್ಯ ಸಮಿತಿಯವರು ಅಧ್ಯಕ್ಷರು ಸೇರಿದಂಗೆ ಎಲ್ಲವನ್ನು ಇಲ್ಲಿ ಕರೆತರುವ ಪ್ರಯತ್ನವನ್ನು ನಾನು ಮಾಡ್ತೀನಿ ಆ ನಿಟ್ಟಿನಲ್ಲಿ ತಾವು ಈಗಾಗಲೇ ಜಿಲ್ಲಾಧ್ಯಕ್ಷ ನೇಮಕ ಮಾಡಿದ್ದೀವಿ ನಿವೃತ್ತ ಅಧಿಕಾರಿಯಾಗಿದ್ದಾರೆ ತಮ್ಮದೇನಾದ್ರು ಪ್ರಾಬ್ಲಮ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ತಾವು ಕೆಲವು ಸಲಹೆಗಳನ್ನು ಕೊಡಿರಿ ನನ್ನ ಜನಕ್ಕೆ ಯಾರಿಗೆ ಆಗಿರಲಿ ಅವ್ರು ಯಾವುದೇ ಪಕ್ಷರಾಗಲಿ ಏನಾದ್ರು ನೋವಾಗಿದೆ ಅಂದರೆ ನಮ್ಮ ಜನಾಂಗಕ್ಕೆ ತಾವೆಲ್ಲರೂ ಒಗ್ಗಟ್ಟಿಂದ ಹೋರಾಟ ಮಾಡಿ ನಾನು ಹೇಳಿದ ಮೊದಲು ಹೇಳಿದಾಗ ರಾಜಕಾರಣ ಬಂದಾಗ ನಾವೊಂದು ಪಕ್ಷ ನೀವೊಂದು ಪಕ್ಷ ಎಲ್ಲ ಇರೋಣ ಆದರೆ ನಮ್ಮ ಜನಾಂಗದ ಪರವಾಗಿ ತಾವು ಒಗ್ಗಟ್ಟಾಗಿ ಇವತ್ತು ನೂತನ ಪದಾಧಿಕಾರಿಗಳಿಗೆ ಏನು ಪದಗ್ರಹಣವನ್ನು ಮಾಡಿ ಅವ್ರಿಗೆ ಆದೇಶ ಪತ್ರವನ್ನು ನೀಡ್ತಾ ಇದ್ದೀವಿ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಮಳವಳ್ಳಿಯಲ್ಲಿ ಹೌದು ನನ್ನ ಜನಾಂಗ ಕಡಿಮೆ ಇದೆ ಒಕ್ಕಲಿಗ ಜನಾಂಗ ಆದರೆ ನಿಮ್ಮ ಮುಖಾಂತರ ಏನು ಜನಾಂಗ ಇದ್ದೀವಿ ಆ ಜನಾಂಗವನ್ನು ನಾವು ಮೇಲ್ತರೋದಕ್ಕೆ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಿಂದ ಮಾಡೋಣ ಅಂಥೇಳಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಮುಂದಿನ ದಿನಗಳಲ್ಲಿ ಆಮೇಲೆ ಏನು ಇವತ್ತು ಕೆಂಪೇಗೌಡ ಜಯಂತಿಯನ್ನು ನಮ್ಮ ನಾನು ಮೊದಲಿಗಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ನಮ್ಮ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಇಂದಿನ ವರ್ಷದಿಂದ ಕೆಂಪೇಗೌಡ ಜಯಂತಿಗೆ ಜಿಲ್ಲೆಯಲ್ಲಿ ಆಚರಣೆ ಮಾಡೋದಕ್ಕೆ ಒಂದೊಂದು ಲಕ್ಷ ರೂಪಾಯಿ ತಾಲೂಕಿನ ಆಚರಣೆ ಮಾಡೋದಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ಕೊಟ್ಟರು ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಫಸ್ಟ್ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಈ ಸಂಘಟನೆ ನಾವು ಹೇಳಿದೆ ಸುಲಭ ಆಗಲ್ಲ ನಾವು ಹೇಳಿದಷ್ಟೋ ಆಗಲ್ಲ ಅದಕ್ಕೆ ಅಡೆತಡೆಗಳು ಕೂಡ ಬಂದು ಬರ್ ಇರ್ತವೆ ಅದನ್ನೆಲ್ಲ ದಾಟಿ ನಾವು ಮುಂದೋಗಬೇಕಾಗತ್ತೆ ಅದೆಷ್ಟು ಅಡೆತಡೆಗಳು ಬಂದರೂ ಕೂಡ ಅದನ್ನು ನಾವು ಸಹಿಸ್ಕೊಂಡು ಹೋಗೋಣ ಏನು ಈ ಸಂಘಟನೆ ಅನ್ನೋದನ್ನು ಯಶಸ್ವಿಗೊಳಿಸೋಣ ಯಾಕೆಂದರೆ ತುಳಿತ ಕೊಳದ ಒಳಗಾದವರು ಧ್ವನಿ ಎತ್ತಿಲ್ಲ ಅಂತಂದರೆ ಯಾರೂ ಕೂಡ ನಮ್ಮ ಬಗ್ಗೆ ಗಮನಹರಿಸಲ್ಲ ಎಲ್ಲಿ ಎಲ್ಲಿ ನಾವು ಅಲ್ಪಸಂಖ್ಯಾತರಾಗಿದ್ದೀವೋ ಅಲ್ಲಿ ನಮ್ಮ ನಮ್ಮ ಅಸ್ತಿತ್ವವನ್ನು ತೋರ್ಪಟ್ಕೋಬೇಕಾಗದೆ ಅನಿವಾರ್ಯ ಆಗ ಕೂಡ ಆಗುತ್ತೆ ಅದು ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿಯ ತೊಂದರೆಗಳಾಗಲಿ ಯಾವುದೇ ಸಣ್ಣ ಪುಟ್ಟಗಳಾಗಲಿ ನಮ್ಮ ಗಮನಕ್ಕೆ ತನ್ನಿ ನಮ್ಮ ಸಂಘಟನೆ ಗಮನಕ್ಕೆ ತನ್ನಿ ಆ ಮುಂದೆ ನಾವು ನಿಂತು ಅದ್ರ ಬಗ್ಗೆ ಏನು ಕಾರ್ಯಕ್ರಮಗಳನ್ನು ಮಾಡಬೇಕೋ ಅಥವಾ ಅವ್ರಿಗೆ ಅನ್ಯಾಯದವರಿಗೆ ತುಳಿತುಕೊಳ್ಳದವ್ರಿಗೆ ಏನು ನ್ಯಾಯ ಕೊಡಿಸ್ಬೇಕೋ ಆ ನಿಟ್ಟಿನಲ್ಲಿ ಕೂಡ ನಾವು ಮಾಡೋಣ ಈಗಾಗಲೇ ನಮ್ಮ ರಮೇಶ್ ಸರ್ ಈಗ ಹೇಳ್ತಾಯಿದ್ರು ಕೆಲವು ಇವರು ಮುಂದೆ ಬರಲಿಕ್ಕೆ ಇಂದು ಮುಂದೆ ನೋಡ್ತಾರೆ ಅಂತ ಬೇಡ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗಳ ಮಟ್ಟದಲ್ಲಾಗಲಿ ಅಥವಾ ಸಾರ್ವಜನಿಕ ಮಟ್ಟದಲ್ಲಾಗಲಿ ಏನು ಬೇಕೋ ಆ ನಿಟ್ಟಿನಲ್ಲಿ ಕೂಡ ನಿಮ್ಮ ನಮಗೆ ಮೌಡಮ್ ಕೊಟ್ಟರೆ ಆ ಸಂಬಂಧ ನಾವು ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಅದೇನು ಕಾರ್ಯಗಳಾಗಬೇಕು ಕೂಡ ನಾವು ನಿಟ್ಟಿನಲ್ಲಿ ಮಾಡಬೇಕಂತ ಒಂದು ಕಾರ್ಯಕ್ರಮ ಕೂಡ ಅದೆಲ್ಲ ರೂಪಿಸ್ಕೊಂಡಿದ್ದೀವಿ ಆ ಮುಂದಿನ ದಿನಗಳಲ್ಲಿ ಅದು ಕೂಡ ಈ ಒಂದು ಕಾರ್ಯ ಕಾರ್ಯಗತ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲಿ ಪ್ರಥಮ ಅಜ್ಜಿಯಾಗಿ ಇಲ್ಲಿ ಬಂದಿದ್ವಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮಹಿಳಾ ಘಟಕದ ಅಧ್ಯಕ್ಷರನ್ನು ಕೂಡ ನೇಮಕ ಮಾಡಿದ್ದಾರೆ ಈಗಾಗಲೇ ಅವರು ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ ಅನಿಸುತ್ತೆ ಅವರು ಮುಂದೆ ಆಗಲಿ ನಾವು ಇದ್ದೀವಿ ನಾವು ಕೂಡ ಇದ್ದೀವಿ ಅಂತ ತೋರ್ಸ್ಕೋಬೇಕಾಗಿತ್ತು ನಾವು ಹಾಗಾಗಿ ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತೀನಿ ಈ ಸಂಘಟನೆಗೆ ಬಂದಾಗ್ಲೇ ಆದ್ರೂ ಗೊತ್ತಾಗುತ್ತೆ ಇದರಲ್ಲಿ ಯಾರು ಟಿ ಎ ಡಿ ಎ ಕೊಡಲ್ಲ ತಮ್ಮ ಸ್ವಂತ ಪಕ್ಷ ಮರೆತು ಈ ನಾಡನ್ನು ನಾಡ ನಾಡಪ್ರಭು ಹೆಂಪೇಗೌಡ ಒಕ್ಕಲಿಗ ನಾಯಕನಿಗೆ ನಾವೆಲ್ಲರಿಗೂ ಅದ್ಧೂರಿಯಾಗಿ ಆಚರಣೆ ಮಾಡುವ ಮೂಲಕ ಅವತ್ತು ಬರೀ ಆಚರಣೆ ಮಾಡಿದ್ರೆ ಸಾಲ್ದು ಅವರ ಆದರ್ಶವನ್ನ ಮೈಗೂಡಿಸ್ಕೊಂಡು ಜನಾಂಗದ ಪರವಾಗಿ ನಾವು ನೀವನ್ನ ಹೋರಾಟ ಮಾಡೋಣ ಅಂತ ಮತ್ತೊಮ್ಮೆ ಹೇಳ್ತಾ ನಾನು ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಒಂದಿಸಿ ನಾನು ಮಾತು ಮುಗಿಸ್ತೇನೆ ಜೈ ಇನ್ ಜೈ ಒಕ್ಕಲಿಗೋಕ್ಕಾಗಲ್ಲ ಏನು ಅಭಿಮಾನ ಏನು ಹೇಳ್ತೀವಿ ಆ ಅಭಿಮಾನ ಮುಖ್ಯ ಆಗುತ್ತೆ ಅಭಿಮಾನದಿಂದ ಬನ್ನಿ ಮುಂದೊಂದು ದಿನ ಅದೊಂದು ಒಳ್ಳೆಯ ಒಂದು ಹಂತಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ ಇಲ್ಲಿ ಬಂದಿದೆ ಎಲ್ಲರಿಗೂ ಕೂಡ ಹೊಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ ಜೈ ಇನ್ ಜೈ ಕ ಗೊತ್ತಿದೆ ಯಾವುದೇ ಸಂಘಟನೆ ಪ್ರಾರಂಭ ಆದ್ರೂ ಮತ್ತೊಂದು ಬೇರೊಂದು ಜಾತಿಯ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡೋದಕ್ಕೆಲ್ಲ ಈ ಸಂಘಟನೆಗಳು ಇವತ್ತು ನಮ್ಮ ಒಕ್ಕಲಿಗರ ಸಂಘಟನೆ ನಮ್ಮ ಜನರ ಹಿತ ಕಾಪಾಡೋದಕ್ಕೆ ನನ್ನ ಜನಾಂಗಕ್ಕೆ ಅನ್ಯಾಯವಾದಾಗ ಅವರ ಪರವಾಗಿ ಹೋರಾಟ ಮಾಡೋದಕ್ಕೆ ನಾವೆಲ್ಲರೂ ಮುಂದಾಗಬೇಕಾಗಿದೆ ಇವತ್ತು ಜಾತಿ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ರಾಜಕಾರಣ ಸೇರಿದಂತೆ ಎಲ್ಲವೂ ಜಾತಿಮಯವಾಗಿದೆ ಆದರೆ ನಾನು ಹೇಳೋದಿಷ್ಟೇ ನೀವು ಇಲ್ಲಿ ಬಂದಿದ್ದೀರಾ ಯಾರು ಯಾವ ರಾಜಕೀಯ ಪಕ್ಷದಲ್ಲರೂ ಇರಿ ನೀವು ಬಿ ಜೆ ಪಿ ಕಾಂಗ್ರೆಸ್ ಜೆ ಡಿ ಎಸ್ ರೈತ ಸಂಘ ಎಲ್ಲರೂ ಇರಿ ಆದರೆ ಒಕ್ಕಲಿಗತನ ಬಂದಾಗ ನಾವು ಒಕ್ಕಲಿಗರು ಅಂತ ಒಗ್ಗಟ್ಟಾಗಿರಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ ಏಕೆಂದರೆ ಇವತ್ತು ವ್ಯವಸ್ಥೆ ಭಾಳ ಹದಗೆಟ್ಟಿದೆ ಇವತ್ತು ಹಲವಾರು ಬಾರಿ ನನ್ನ ಒಕ್ಕಲಿಗ ಜನಾಂಗಕ್ಕೆ ಇಡೀ ಜಿಲ್ಲೆಯಲ್ಲಾಗ್ಬೋದು ತಾವೆಲ್ಲ ನೋಡ್ತಾ ಇರ್ತೀರ ಅನ್ಯಾಯ ಆಗ್ತಾಯಿದೆ ಯಾರು ಕೆಲವು ವರ್ಗದವರು ಅವರು ತುಳಿತಕ್ಕೆ ಒಳಗಾದವರು ಅಂತೇಳಿ ಎಲ್ಲ ಸವಲತ್ತನ್ನು ಅವರು ಇದ್ದಾರೆ ಆದರೆ ನಾವು ಒಕ್ಕಲಿಗರಾಗಿ ಹುಟ್ಟಿರೋದೇ ಮೊದಲು ತಪ್ಪಾಗಿದೆ ನಾವು ಯಾವ ಸವಲತ್ತು ಇಲ್ಲ ಕಾರಣ ಏನು ಗೊತ್ತೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಎಲ್ಲಿವರಿಗೆ ಒಕ್ಕಲಿಗರು ಒಗ್ಗಟ್ಟಾಗಲ್ವೋ ಅಲ್ಲಿವರೆಗೆ ಯಾವುದೇ ಸವಲತ್ತನ್ನು ಪಡೆಯೋಕ್ಕಾಗಲ್ಲ ನಾವು ಹೋರಾಟವನ್ನು ಮಾಡೋಕ್ಕಾಗಲ್ಲ ಇನ್ನು ಮುಂದೆ ಆದರೂ ನಮ್ಮ ಅಕ್ಕಿಗಾಗಿ ನಮ್ಮ ಜನಾಗ್ಯದ ಉಳಿವಿಗಾಗಿ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಎಲ್ಲರೂ ಒಗ್ಗಟ್ಟಾಗುವ ಸ್ಥಿತಿ ನಿರ್ಮಾಣ ಆಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ತುಂಬು ಹೃದಯದಿಂದ ಈ ತಾಲೂಕು ಘಟಕವನ್ನು ಉದ್ಘಾಟಿಸಿ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರ ಇನ್ನು ಮುಂದೆ ನಮ್ಮ ಜನಾಂಗದ ಯಾವುದೇ ಹೋರಾಟ ಆಗಲಿ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ ಈಗಾಗಲೇ ನಮ್ಮ ಸಂಘಟನೆ ಐದು ವರ್ಷಗಳಾಗಿದೆ ಪ್ರಾರಂಭವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಾವು ಪ್ರವಾಸವನ್ನು ಮಾಡಿದ್ದೀವಿ ಬೆಂಗಳೂರು ನೆಲಮಂಗದಲ್ಲಿ ಕೇಂದ್ರ ಕಚೇರಿ ಇದೆ ತಾವೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ರಾಜ್ಯ ಸಮಿತಿಯವರು ಅಧ್ಯಕ್ಷರು ಸೇರಿದಂಗೆ ಎಲ್ಲವನ್ನು ಕರೆತರುವ ಪ್ರಯತ್ನವನ್ನು ನಾನು ಮಾಡ್ತೀನಿ ಆ ನಿಟ್ಟಿನಲ್ಲಿ ತಾವು ಈಗಾಗಲೇ ಜಿಲ್ಲಾಧ್ಯಕ್ಷ ನೇಮಕ ಮಾಡಿದ್ದೀವಿ ನಿವೃತ್ತ ಅಧಿಕಾರಿಯಾಗಿದ್ದಾರೆ ತಮ್ಮದೇನಾದ್ರು ಪ್ರಾಬ್ಲಮ್